Hi guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಬ್ಲಾಗಲ್ಲಿ ನಾನು ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಲ್ಲಿ ಒಂದಷ್ಟು ಬರ್ಡ್ಸ್ಗಳು ಏನಂತೀವಿ ಪೇರ್ ಮಾಡಿದ್ದೆ. ಸೊ ಆ ಪೇರ್ ಮಾಡಿರೋದು ಕಣ್ಣಿಗೆ ಸಖತ್ ಬಿಸಿಲು ಹೊಡಿತಿದೆ ಗೈಸ್. ಆ್ಯಕ್ಚುಲಿ ಸಂಜೆ ಒಂದು 4 ಗಂಟೆ ಆಗ್ಬಿಡೈತೆ, 3, 3:30 ಅನ್ಕೊಳ್ಳಿ. ಸೊ ನೋಡಿ, ಆ ಬರ್ಡು ಇವಾಗ ಆ್ಯಕ್ಚುಲಿ ಮೊಟ್ಟೆ ಕೂಡ ಇಟ್ಟಿದೆ. ಅದು ಪೇರ್ ಮಾಡೋ ವಿಡಿಯೋನ ನಾನು ಆಲ್ರೆಡಿ ಹಾಕಿದ್ದೆ, ಅಂದರೆ ಲೈವ್ ಆಗಿ ಪೇರ್ ಮಾಡೋದನ್ನ ತೋರಿಸಿದ್ದೀನಿ ಆ ವಿಡಿಯೋಲಿ. ಇನ್ನೂ ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ಅದನ್ನು ಚೆಕ್ಔಟ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಬರ್ಡು ಏನು ಪ್ರೋಗ್ರೆಸ್ ಆಗಿದೆ, ಮೊಟ್ಟೆ ಏನಾರು ಇಟ್ಟಿದೆಯಾ ಇಲ್ವಾ ಅನ್ನೋದಕ್ಕೆ ಉತ್ತರ ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಆಲ್ಮೋಸ್ಟ್ 70% ಜನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಒಂದು ಲೈಕ್ನ ಮಾಡಿ, ಒಂದು ಮೋಟಿವೇಶನ್ ಸಿಗುತ್ತೆ ನನಗೆ. ಇಷ್ಟು ಜನ ಲೈಕ್ ಮಾಡ್ತಾ ಇದ್ದಾರೆ, ಸೊ ನಾನು ಕಂಟೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಒಂದು ಲೈಕ್ನ ಮಾಡಿ. ಬನ್ನಿ ಇವಾಗ ಶುರು ಮಾಡೋಣ. ಈಗ ಬಂದಿದ್ದೀನಿ. ಈ ಕ್ಲೈಮೇಟೇ ಗೊತ್ತಾಗಲ್ಲ ಗೈಸ್, ಬೆಳಗ್ಗೆ ಮೋಡ ಆಗಿರುತ್ತೆ ನೋಡಿ, ಇವಾಗ ಅಲ್ಲೇ ಫುಲ್ಲು ಬಿಸಿಲು. ಓಹೋ, ಸಖತ್ ಗಲೀಜು ಮಾಡ್ಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ ಗೈಸ್. ನೋಡಿ, ಇದು ಒಂದು ಯಾವಾಗಲೂ ಬಿದ್ದೋಗ್ತಾನೆ ಇರುತ್ತೆ. ನಾನು ನಿಮಗೆ ತೋರಿಸಿದಂಥ ಪೇರ್ ಇಲ್ಲಿದೆ, ನೋಡ್ಬೋದು. ಎರಡು ಆಚೆನೇ ಇದೆ. ಮೊಟ್ಟೆ ಏನಾರು ಇಟ್ಟಿದೆಯಾ ನೋಡೋಣ, ನಾನು ನೋಡಿಲ್ಲ. ಓ ಗೈಸ್, ಆ್ಯಕ್ಚುಲಿ ನೋಡಿ, ಮೊಟ್ಟೆ ಇಲ್ಲಿ ಆಚೆ ಎಸ್ತೈತೆ. ಎರಡು ಮೊಟ್ಟೆನ ಮೂರು ಮೊಟ್ಟೆ, ಮೂರು ಮೊಟ್ಟೆ ಆಚೆ ಎಸ್ತೈತೆ ನೋಡಿ. ಎಷ್ಟೊಂದು ಜನ ಕೇಳ್ತಾ ಇರ್ತೀವಿ, ಎಷ್ಟೊಂದು ಜನ ನನಗೆ ಮೆಸೇಜು ಮಾಡಿದ್ರಿ, ಬ್ರೋ ಮೊಟ್ಟೆ ಇಡುತ್ತೆ, ಮೊಟ್ಟೆನ ಆಚೆ ಎಸಿತೆ ಅಂತ. ನೋಡಿ ಗೈಸ್, ನಮ್ಮನೇಲೆ ಮೂರು ಮೊಟ್ಟೆ, ಇದು ಹೊಸ್ದಾಗಿ ಪೇರ್ ಮಾಡಿದ್ದಲ್ವಾ, ಮೂರು ಮೊಟ್ಟೆನ ಆಚೆ ಎಸ್ತಿದೆ ಮೊಟ್ಟೆ ಇಟ್ಬಿಟ್ಟು. ಇದು ಬರ್ಡ್ ಬಿಟ್ಟಾಗೇನೆ ಇದು ಹೊಸದಾಗಿ ಪೇಪರ್ ಹಾಕಿದ್ದು.
ಓಕೆ ಗೈಸ್, ಇವಾಗ ನೋಡ್ಬೋದು, ಇವಾಗ ಬರ್ಡ್ಸ್ಗಳನ್ನ ಬಿಟ್ಟಿದ್ದೀನಿ.
ಸೊ ಮೂರು ಮೊಟ್ಟೆನ ಆಚೆ ಎಸ್ತಿದೆ. ಏನಕ್ಕೆ ಅಂತಂದ್ರೆ ಅದು ಇನ್ಫರ್ಟೈಲ್ ಆಗಿದೆ.
ಫೀಮೇಲ್ ಕೂಡ ಇಂಟ್ರ್ಯಾಕ್ಟ್ ಮಾಡ್ತೈತೆ, ಮೇಲ್ ಕೂಡ ಇಂಟ್ರ್ಯಾಕ್ಟ್ ಅಂದರೆ ಮಾತಾಡ್ತವೆ ಎರಡೂ.
ಸೊ ಇದು ನಿಮಗೆ ಮೊಟ್ಟೆ ಇಟ್ರು ನಾನು ನಿಮಗೆ ತೋರಿಸ್ಬೋದಾಗಿತ್ತು.
ಸೊ ನಾನು ದೂರದಲ್ಲಿ ಇಟ್ಟಿದ್ದೀನಿ ಕ್ಯಾಮ್ರಾನ.
ಮೊಟ್ಟೆ ಇವಾಗ ಇದು ಬರ್ಡ್ ಪೇರ್ ಆಗಿದೆ, ಬ್ರೀಡ್ ಕೂಡ ಆಗಿದೆ, ಮೊಟ್ಟೆ ಕೂಡ ಇಟ್ಟಿದೆ.
ಎಷ್ಟು ದೂರದಲ್ಲಿ ಅಂತಂದರೆ ಅದು ಸುಮಾರು ಒಂದು 4-5 ಅಡಿ ದೂರದಲ್ಲಿ ಇಟ್ಟಿರೋದ್ರಿಂದ ಝೂಮ್ ಮಾಡಿದ್ದೀನಿ.
ಜೊತೆಗೆ ಮೂರು ಮೊಟ್ಟೆಗಳು ಒಡೆದು ಹೋಗಿದೆ.
ಸೊ ಹಂಗಾಗಿ ನಿಮಗೆ ಕ್ಲಾರಿಟಿ ಸ್ವಲ್ಪ ಇರಲ್ಲ. ಸೊ ನೋಡಿ, ಅದು ಫಸ್ಟು ಆ್ಯಕ್ಚುಲಿ ಇದು ಹೊಸ್ದಾಗೆ ಬಿಟ್ಟಿರೋದಲ್ವ, ಹಂಗಾಗಿ ಫೀಮೇಲು ಸ್ವಲ್ಪ ಅಗ್ರೆಸಿವ್ ಜಾಸ್ತಿನೇ ಐತೆ.
ಇದಕ್ಕೆ ಏನು ಕಾರಣ ಅಂತ ಕೇಳಿದ್ರೆ ಕ್ಯಾಲ್ಸಿಯಂ ಕೊರತೆ ಅಂತೂ ಇಲ್ಲ. ಯಾಕೆ ಅಂತಂದ್ರೆ ಮೊಟ್ಟೆ ಇಟ್ಟಿದೆ, ಆಮೇಲೆ ಮೇಲ್ದೇನು ತೊಂದರೆ ಇಲ್ಲ.
ನೋಡಿ ಎಷ್ಟು ಆ್ಯಕ್ಟಿವ್ ಆಗೈತೆ ಅಂತ.
ಸ್ವಲ್ಪ ಈ ಫೀಮೇಲಲ್ಲೇ ಏನಾದ್ರು ತೊಂದರೆ ಇರ್ಬೋದಾ ಅಂತ ನೀವೇ ಕೇಳಿದ್ರೆ, ಖಂಡಿತ ಈ ಬರ್ಡಲ್ಲಿ ಇವಾಗಲೇ ತೊಂದರೆ ಇದೆ ಅಂತ ನಾವು ಹೇಳೋಕ್ಕಾಗಲ್ಲ.
ಆ್ಯಕ್ಚುಲಿ ಮೇಲ್ ಕೂಡ ಆ್ಯಕ್ಟಿವ್ ಆಗೈತೆ, ಬಟ್ ಮೇಲೆ ಎದುರ್ಕೊಳೋ ರೇಂಜಲ್ಲಿ ಅದು ಫೀಮೇಲ್ ಹಂಗೆ ಒದಾಡ್ತೈತೆ ನೋಡಿ. ಈ ಥರ ಮಾಡಿದಾಗೆ ಈ ಥರ ಆಡಬೇಕು ಫೀಮೇಲು, ಆವಾಗಲೇ ನೋಡಿ ಅವೆರಡು ಇವಾಗ ಪೇರ್ ಆಗೋಕ್ಕಾಗೋದು.
ಯಾಕೆ ಅಂತಂದ್ರೆ ಈ ಬರ್ಡು ಇನ್ನ ಮೊದಲನೇ ಬ್ರೀಡ್ ಮಾಡಿರೋದು ಪೇರ್ ಆದ್ಮೇಲೆ.
ಸೊ ನೋಡ್ಬೋದು, ಕೆಲವೊಂದು ಫೀಮೇಲ್ಗಳು ಸೈಲೆಂಟಾಗಿ ಕುತ್ಕೊಂಡ್ಬಿಡ್ತವೆ, ಮೇಲ್ ಆ್ಯಕ್ಟಿವ್ ಇರ್ತವೆ.
ಸೊ ಮೊದಲನೇ ಬ್ರೀಡಲ್ಲಿ ಅದಕ್ಕೆ ಗೊತ್ತಾಗಿರಲ್ಲ.
ಸೊ ಮೇಲ್ಗಳು ಒಟ್ಟಿಗೆ ಕೂತ್ಕೊಂಡು ಫುಡ್ ಎಕ್ಸ್ಚೇಂಜ್ ಶುರು ಮಾಡಿಬಿಡ್ತವೆ.
ಸೊ ಮೊಟ್ಟೆ ಏನಾರೋ ಒಂದು ಮೊಟ್ಟೆ ಇಡೋ ಟೈಮಲ್ಲಿ ಒಂದು ಹೋಲ್ ಆಗಿರ್ಬೋದೇನೋ, ಇದು ಇಟ್ಟಿರೋ ಟೈಮಲ್ಲಿ ಒಂದು ಚಿಕ್ಕ ಹೋಲ್ ಆಗಿರ್ಬೋದೇನೋ, ಅದಕ್ಕೆ ಏನಾಗುತ್ತೆ, ಹೋಲ್ ಆಗಿರೋ ಮೊಟ್ಟೆ ಆಲ್ರೆಡಿ ಅದ್ರೊಳಗಡೆ ಹೋಲ್ ಆಯ್ತು ಅಂತಂದ್ರೆ ಹಾಳಾಗೋಯ್ತು ಅಂತ ಅರ್ಥ.
ಸೊ ಕೆಲವೊಂದು ಈ ಥರ ಆಗುತ್ತೆ, ಕೆಲವೊಂದು ಡೈರೆಕ್ಟ್ ಮೇಟಿಂಗ್ ಆಗುತ್ತೆ. ಇದು ಆ್ಯಕ್ಚುಲಿ ಅದೇ ಥರ ಮೇಟಿಂಗ್ ಆಗಿದೆ ಮುಂದೆ. ನಾನು ಅದನ್ನು ವೀಡಿಯೋ ಕೂಡ ಮಾಡೋಕ್ಕಾಗಿರಲಿಲ್ಲ, ಬಟ್ ಆಮೇಲೆ ನಾನು ಆ್ಯಕ್ಚುಲಿ ಈ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇರೋದು ಏನಕ್ಕೆ ಅಂತಂದರೆ, ನಾನು ಅಲ್ಲೇ ಮಾತಾಡಿದ್ದೆ, ಬಟ್ ಬರ್ಡ್ ಸೌಂಡ್ಗಳಿಗೆ ನಿಮಗೆ ನಾನು ಏನು ಹೇಳ್ತಾ ಇದ್ದೀನಿ, ನಾನು ಏನು ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ ಅನ್ನೋದು ನಿಮಗೆ ಕೇಳಿಸಲ್ಲ.
ಸೊ ಆ ಟೈಮಲ್ಲಿ ಏನಾಗುತ್ತೆ, ಕಾವು ಕೊಡೋದು ವೇಸ್ಟ್ ಅಂದ್ಬಿಟ್ಟು ಆಚೆ ಬಿಸಾಕಿರ್ಬೋದೇನೋ ಅನ್ನೋದು ಒಂದು ಕಾರಣ. ಆದ್ರೆ ಇನ್ಫರ್ಟೈಲ್ ಎಗ್ಸ್ ಕೂಡ ಇಟ್ಟಿರುತ್ತೆ, ಇನ್ಫರ್ಟೈಲ್ ಎಗ್ಸ್ ಕೂಡ ಇಟ್ಟಿರೋ ಸಾಧ್ಯತೆಗಳಿದೆ.
ಸೊ ಅದಕ್ಕೋಸ್ಕರ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇರೋದು.
ಸೊ ಫಸ್ಟ್ ಬ್ರೀಡು ಸೆಕೆಂಡ್ ಬ್ರೀಡಲ್ಲಿ ಈ ತರ ಪ್ರಾಬ್ಲಮ್ಗಳು ಆಗುತ್ತೆ, ಆಮೇಲೆ ಸರಿ ಹೋಗುತ್ತೆ, ಏನ್ ತೊಂದರೆ ಇಲ್ಲ.
ಸೊ ಡೀಟೇಲಾಗಿ ಕ್ಲಿಯರಾಗಿ ಕ್ರಿಸ್ಟಲ್ ಕ್ಲಿಯರಾಗಿ ಕೇಳಲಿ ಅಂದ್ಬಿಟ್ಟು. ಸೊ ಏನಾಗುತ್ತೆ, ಈ ಥರ ನಿಮ್ಮ ಬರ್ಡ್ಸ್ಗಳು ನೋಡಿ, ಇವಾಗ ಇದು ಸೆಕೆಂಡ್ ಕ್ಲಿಪ್ಪು.
ಸರಿ ಹೋಗಿಲ್ಲ ಅಂತಂದ್ರೆ ನಾವೇ ಮೇಲ್ ಅಥವಾ ಫಿಮೇಲ್ ಯಾವ್ದು ಅಲ್ಲಿ ಮೊಟ್ಟೆ ಇಡ್ತಾ ಇದೆ ಅಂತಂದ್ರೆ ಫಿಮೇಲ್ ಏನ್ ತೊಂದರೆ ಇಲ್ಲ.
ಇದರಲ್ಲಿ ನೀವು ನೋಡ್ಬೋದು, ಅಲ್ಲಿ ಮೇಲ್ ಇವಾಗ ಆ್ಯಕ್ಟಿವ್ ಆಗಿದೆ, ಫೀಮೇಲ್ ಆಲ್ರೆಡಿ ಇದು ಬಾಕ್ಸ್ನ ನೋಡ್ತಾ ಇದೆ, ಬಾಕ್ಸ್ನ ನೋಡ್ಕೊಬರಕ್ಕೆ ಹೋಗ್ತಾ ಇದೆ, ಮತ್ತು ಮೇಲ್ನ ಕೂಡ ಕರಿತಾ ಇದೆ.
ಫರ್ಟೈಲ್ ಆಗಿದೆ ಇಲ್ವಾ ಅನ್ನೋದು ಮೇಲ್ನ ಫರ್ಟೈಲ್ ಆಗೋದು ಬಿಡೋದು ಏನಿದ್ರು ಮೇಲ್ ಮೇಲೆ ಡಿಪೆಂಡ್, ನಾವು ಮೇಲ್ನ ಚೇಂಜ್ ಮಾಡ್ಬೋದು. ಇವಾಗ ಏನಂತಂದ್ರೆ ಇದು ಎಕ್ಸ್ಪೆರಿಮೆಂಟ್ಗೆ ಇಟ್ಟಿರೋದಲ್ವ ನಾನು ನಿಮ್ಗೆಲ್ಲರಿಗೂ ತೋರ್ಸಕ್ಕೆ.
ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ನೋಡ್ಬೋದು ನೀವು, ಇವಾಗ ಆಲ್ರೆಡಿ ಬಾಕ್ಸು ಕಡ್ಡಿ ಹತ್ರ ಹೋಗ್ತಾ ಇದೆ, ಬಟ್ ಮೇಲ್ ಕರಿತಾ ಇದೆ, ಮಾತಾಡಿಸ್ತಾ ಇದೆ.
ಇವಾಗ ಈ ಪೇರು ಫಸ್ಟ್ ಬ್ರೀಡ್ ಅಷ್ಟೇ ಮಾಡಿರೋದು. ಸೊ ಫಸ್ಟ್ ಬ್ರೀಡಲ್ಲಿ ಯೂಶುವಲ್ ಆಗಿ ಇದೇ ತರ ಆಗುತ್ತೆ.
ಫೀಮೇಲ್ ಆಲ್ರೆಡಿ ಬಾಕ್ಸು ಇದೇನು ಅಂತ ನೋಡ್ತಾ ಇದೆ ಹೊರತು ಕಡ್ಡಿ ಮೇಲೆ ಕೂರ್ತಾ ಇಲ್ಲ.
ಅಂದ್ರೆ ಮೊಟ್ಟೆ ಅಲ್ಲೇ ಹಾಳಾಗೋಗುತ್ತೆ, ಇದು ಸ್ವಲ್ಪ ಕ್ಲೀನ್ ಮಾಡ್ಕೊಳಕ್ಕೆ, ಆ ಬಾಕ್ಸ್ ಕ್ಲೀನ್ ಮಾಡ್ಕೊಳಕ್ಕೆ ಮೊಟ್ಟೆನ ಆಚೆ ತಂದು ಹಾಕಿದೆ.
ಇದು ಹೆಂಗೆ ಅಂತಂದರೆ, ನಿಮ್ಮ ಬರ್ಡ್ಸ್ಗಳು ನೀವು ಬಾಕ್ಸ್ ಅಥವಾ ಮಡಕೆ ಹೊಸ್ದಾಗಿ ಕೊಟ್ಟಾಗ ಅದು ಸ್ಟಾರ್ಟಿಂಗೇ ಹೋಗಿ ಕೂತ್ಕೊಬಿಡಲ್ಲ.
ಸೊ ನೆಕ್ಸ್ಟ್ ಬ್ರೀಡಲ್ಲಿ ಸರಿ ಹೋಗ್ಬೋದು. ಈಗ ಆಲ್ರೆಡಿ ನೆಕ್ಸ್ಟ್ ಮೊಟ್ಟೆಗೂ ರೆಡಿ ಇರೋ ತರ ಕಾಣ್ತಾ ಇದೆ, ವಿಂಗ್ಸ್ ಎಲ್ಲ ಡೌನ್ ಆಗಿರೋದ್ರಿಂದ.
ಸುತ್ತ ಫಸ್ಟು ಸುತ್ತ ನೋಡಿ ಚೆಕ್ ಮಾಡಿ ಅದಾದ ನಂತರನೇ ಹೋಗಿ ಕೂತ್ಕೊಳ್ಳೋದು.
ಗೊತ್ತಿಲ್ಲ, ಇನ್ನ ಸರಿಯಾಗಿ ಹಿಡಿದ್ಬಿಟ್ಟೆಲ್ಲ ನೋಡ್ಬೇಕಾಗತ್ತೆ.
ಇವಾಗ ನೋಡಿ ವಿಡಿಯೋದಲ್ಲಿ ಅದು ಆಲ್ಮೋಸ್ಟ್ ಒಂದು 5-10 ನಿಮಿಷ ಆ ಕಡ್ಡಿ ಮೇಲೆ ಏನಿದೆ ಆ ಕಡ್ಡಿ ಮೇಲೆ ಕೂರೋದೇ ಇಲ್ಲ ಅದು.
ಗೊತ್ತಿಲ್ಲ, ಇನ್ನು 2 ಡೇಸ್ ಅಲ್ಲಿ ಮತ್ತೆ ಮೊಟ್ಟೆ ಇಡ್ಬೋದೇನೋ, ಯಾರಿಗ್ ಗೊತ್ತು ಅಲ್ವಾ. ಸೊ ಹಂಗಾಗಿ ಅದ್ರ ಬಗ್ಗೆ ಅದು ಸರ್ವಿಸ್ ಬಿಟ್ಬಿಡೋಣ. ನೆಕ್ಸ್ಟು ನಮ್ಮ ಬರ್ಡ್ಸ್ಗಳು ಇವಾಗ ಇಲ್ಲಿ ಮರಿ ಊಟ ತಿನ್ನಿಸ್ತೈತೆ ನೋಡಿ ಗೈಸ್. ಸ್ವಲ್ಪ ಇಲ್ಲಿ ಲೈಟ್ ಹಾಕ್ಬೋದಾಯ್ತು, ಇಲ್ಲೊಂದು ಆಚೆ ಬಂದ್ಬಿಟ್ಟೈತೆ, ಕೆರ್ಕಂತೈತೆ ನೋಡಿ. ಅದೊಂದು ಆಚೆ, ಇಲ್ಲೊಂದು ಆಚೆ ಬಂದೈತೆ ನೋಡಿ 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 ಹೆಂಗ್ ಓಡೋಯ್ತದೆ. ಅಯ್ಯಪ್ಪ ಕಚ್ತೈತೆ ಗೈಸ್, ಇದು ಕಚ್ತೈತೆ, ಕಚ್ಚೇ ಬಿಡ್ತು ಕೈಗೆ. ಈ ಥರನೂ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಇವಾಗ ನಾನು ಸ್ವಲ್ಪ ನಮ್ಮ ಬರ್ಡ್ಸ್ಗಳು ಪ್ರೋಗ್ರೆಸ್ ಏನಾರು ಆಗಿದೆಯಾ ನೋಡೋಣ. ಇದ್ರೊಳಗಡೆ ಒಂದು ಮರಿ ಇದೆ, ಇಲ್ಲೊಂದು, ಇಲ್ಲಿ ಎರಡು, ಇಲ್ಲಿ ಗೋಡಿನ ಈಗ ನೋಡಿ ಗೈಸ್, ಇದ್ರೊಳಗಡೆ ಇದೆ ಮರಿ. ಸೊ ಈ ಥರ ಸ್ವಲ್ಪ ಗಲೀಜು ಆಗ್ಬಿಟ್ಟಿದೆ, ಕ್ಲೀನ್ ಮಾಡಬೇಕು. ಇಲ್ಲಿ ಕೆಳಗಡೆ ಸ್ವಲ್ಪ ಮರಿಗಳು ಬಿಟ್ಟಿದ್ದೀನಿ, ಇವಾಗ ನೋಡ್ಬೋದು. ಆಮೇಲೆ ನಮ್ಮ ಕಾಕ್ಟೈಲ್ ನೋಡ್ಬೋದು, ನೋಡ್ತೈತೆ. ಏನು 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 ಮಾಡಲ್ಲ ಮರಿ, ಏನು ಮಾಡಲ್ಲ. ನೆಕ್ಸ್ಟು ನೋಡಿ ಗೈಸ್, ಇವಾಗ ನಾನು ಹೊಸ ಪೇರ್ಗಳು ಎಲ್ಲ ಸೆಟ್ ಮಾಡಬೇಕು. ಮತ್ತೆ ಇದೊಂದು ಕೇಜ್ ಖಾಲಿ ಐತೆ, ಕರೆಕ್ಟು. ಇದೊಂದು ಕೇಜ್ ಖಾಲಿ ಐತೆ, ಬ್ರೀಡಿಂಗ್ ಬಾಕ್ಸು ಖಾಲಿ ಐತೆ. ಒಂದು ಏನಮ್ಮ ಏನು ಬೇಕು ಹಿಂಗೆ ಓಡಾಡ್ತೈತೆ ನೋಡೋಣ. ನೀರು ಏನೈತೆ ಪ್ರೋಗ್ರೆಸ್ಸು ಇದ್ರೊಳಗಡೆ ಇಲ್ಲ ಏನು.
ಇದೇನೈತೆ ಪ್ರೋಗ್ರೆಸ್ಸು ನಿಮ್ಗೆ ತೋರಿಸ್ ನೋಡಿ ಗೈಸ್. ಇದ್ರಲ್ಲಿ ಮರಿ ಇದೆ ಅವಳಿದೆ. ನಾನು ಸ್ವಲ್ಪ ನಿಧಾನಕ್ಕೆ ಮಾತಾಡ್ತೀನಿ, ಯಾಕೆಂತಂದರೆ ತುಂಬ ಜೋರ ಮಾತಾಡ್ಬಿಟ್ರೆ ಹೆದರ್ಕೊಬಿಡ್ತವೆ, ಅದಕ್ಕಾಗಿ ಅಷ್ಟೇ, ಬೇರೆ ಏನಿಲ್ಲ. ಇದೊಂದು ವಿಡಿಯೋ ಹೆಂಗೆ ಅಂತಂದರೆ ಒಂದು ನಾರ್ಮಲ್ ವ್ಲಾಗ್ ರೀತಿ ಅಂತ ಅಂದ್ಕೊಳ್ಳಿ, ಯಾಕೆಂದರೆ ಇದರಲ್ಲಿ ಏನು ಸ್ಪೆಸಿಫಿಕ್ ಇನ್ಫಾರ್ಮೇಷನ್ ಏನು ಕೊಟ್ಟಿಲ್ಲ, ಬಟ್ ತೋರಿಸಿದ್ದೀನಿ ಏವಿಯರಿ ಅಪ್ಡೇಟ್ ಏನಾಗಿದೆ ಅಂತ ನೋಡಿ. ಇದರಲ್ಲಿ ಕೆಳಗಡೆ ನೆಸ್ಟ್ ಔಟ್ಸ್ ಎಲ್ಲ ಬಂದಿದೆ, ಇಲ್ಲಿ ಇದ್ದಾವೆ ನೆಸ್ಟ್ ಔಟ್ಸ್ ಇದ್ದಾವೆ, ನೆಸ್ಟ್ ಔಟ್ಸು ಇದ್ದಾವೆ ನೋಡ್ಬೋದು. ಇದು ಮೇಲ್ಗಡೆ ಆಲ್ಮೋಸ್ಟ್ ಸೆಮಿ ಅಡಲ್ಟ್ಸ್ಗಳಿದ್ದಾವೆ ಅದರಲ್ಲಿ. ಆಮೇಲೆ ಈ ಕೇಜು ಖಾಲಿ ಇದೆ ನೋಡಿ ಗೈಸ್. ಇವಾಗ ಆ ಫೀಮೇಲು ಓಡ ಹೊಟ್ಟೋಯ್ತು, ಓಡ ಹೋಗ್ಬಿಟ್ಟು ನೋಡ್ತೈತೆ, ಇದೇನು ಕೆಳಗಡೆ ನೋಡ್ತೈತೆ ನೋಡಿ ಈ ಥರ. ಅದು ಸುಮ್ಮನೆ ಬಿಟ್ಬಿಡ್ಬೇಕು. ಅದು ನಾನು ಬಂದಿದ ತಕ್ಷಣ ಈಗ ನಿಮಗೆ ಇನ್ನು ನೆಕ್ಸ್ಟು ಪ್ರೋಗ್ರೆಸ್ನ ತೋರಿಸೋದಾದರೆ ನೋಡಿ ಗೈಸ್, 2 ಮೊಟ್ಟೆ ಇಟ್ಟಿದೆ ಇದು. ಇದ್ರದ್ದು ನೋಡೋಣ. ಇದ್ರದ್ದು ಆ್ಯಕ್ಚುಲಿ ಒಂದು ಮರಿ ಆಗಿದೆ ಗೈಸ್, ಒಂದು ಮರಿ ಆಗಿದೆ. ಸೊ ಹಿಂಗೆ ಕೆಲವೊಂದು ಮರಿಗಳು ಆಗಿರುತ್ತೆ, ಕೆಲವೊಂದು ನೆಸ್ಟ್ ಔಟ್ ಕೂಡ ಆಗಿದೆ. ಎಲ್ಲ ಒಂದೇ ಸರಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡಿ ಇದು ಊಟ ಹಿಂಗೆ ತೆಗ್ದಿದ್ದಾಗ ಇದರಲ್ಲಿ ಆಲ್ಮೋಸ್ಟು ಕೆಲವೊಂದು ಸೀಡ್ಸ್ಗಳು ಕೆಲವೊಂದು ಬರ್ಡ್ಗಳು ಫುಲ್ಲು ತಿಂತವೆ ಗೈಸ್. ಕೆಲವೊಂದು ಬರ್ಡ್ಗಳು ಏನಂತಂದರೆ ಒಂದೆರಡು ತಿಂತವೆ, ಇನ್ನೆರಡು ಅಲ್ಲೇ ಬಿಡ್ತವೆ. ನನಗೂ ಒಂದ್ಸರಿ ಬೇಜಾರಾಗ್ಬಿಡುತ್ತೆ, ಏನಪ್ಪ ಹಿಂಗೆ ಅಂತ. ನೆಕ್ಸ್ಟು ಇಲ್ಲಿ ಇನ್ನೊಂದು ಪೇರಿದೆ, ಇದ್ರದ್ದು ಒಂದು ತೋರಿಸ್ಬಿಡೋಣ ನಿಮಗೆ. ಯಪ್ಪ ಒಬ್ಬ ಇದು ಮರಿ ಇದೆ ನೋಡಿ ಗೈಸ್, ಮರಿಗಳಿದೆ ಇದನ್ನು. ಅದು ತುಂಬ ಟೈಟ್ ಆಗ್ಬಿಟ್ಟಿದೆ, ಆ ಬಾಕ್ಸ್ ತೆಗ್ದೇ ಇಲ್ವಲ್ಲ ನಾನು, ತುಂಬ ದಿನ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಟೈಟ್ ಆಗ್ಬಿಟ್ಟಿದೆ. ಹಂಗೆ ಇವತ್ತಿನ ಒಂದಷ್ಟು ಕಮೆಂಟ್ಸ್ಗಳಿಗೆ ಉತ್ತರನ ಕೊಟ್ಬಿಡೋಣ. ಈಗ ಕಮೆಂಟ್ಸ್ಗಳಿಗೆ ಹೋಗ್ಬಿಡೋಣ, ಯಾಕೆಂದರೆ ಸ್ವಲ್ಪ ಜನಕ್ಕೆ ಕಮೆಂಟ್ಸ್ಗಳಿಗೂ ಉತ್ತರನ ಕೊಡಬೇಕಾಗುತ್ತೆ. ಸೊ ಇವಾಗ ನೋಡೋಣ ಕಮೆಂಟ್ಸ್ಗಳು ಏನೇನು ಬಂದಿದೆ ಅಂತ. ಸೊ ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು ಪೂರ್ಣಿಮನ್ ಅವ್ರು ಕಮೆಂಟ್ ಮಾಡಿರೋದು, ಅಂದರೆ ನಾನು ID ಓದ್ತಾ ಇದ್ದೀನಿ ಅಷ್ಟೇ. How to test eggs ಅಂತ ಕೇಳಿದ್ದಾರೆ. ಎಗ್ಸ್ನ ಯಾವ ರೀತಿಯಲ್ಲಿ ಟೆಸ್ಟ್ ಮಾಡೋದು ಅಂತ ಕೇಳಿದ್ದಾರೆ. ಎಗ್ಸ್ನ ಬಂದ್ಬಿಟ್ಟು ನಾವು ಈಗ ಫ್ಲ್ಯಾಶ್ ಲೈಟ್ ಇರುತ್ತಲ್ಲ ಹಿಂದ್ಗಡೆ, ಫ್ಲ್ಯಾಶ್ ಲೈಟ್ ಮೇಲೆ ಎಗ್ಸ್ನ ಇಟ್ಬಿಟ್ಟು ನಾವು ಲೈಟ್ ಮಾಡಬೇಕಾಗುತ್ತೆ. ಎಷ್ಟು ದಿನಕ್ಕೆ ಅಂತಂದರೆ ಮೊಟ್ಟೆ ಇಟ್ಟಿದ್ದು ಒಂದು 6ರಿಂದ 8 ದಿನ ಆಗಿರಲಿ. 8 ದಿನ ಮೊಟ್ಟೆ ಇಟ್ಟು 8 ದಿನ ಆದಮೇಲೆ ನೀವು ಬೇಕಾದರೆ ಇದು ಮಾಡ್ಕೊಬೋದು, ಲೈಟ್ನಿಂಗ್ ಮಾಡ್ಬೋದು, ಟೆಸ್ಟ್ ಮಾಡ್ಬೋದು ಎಗ್ನ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಅದ್ರಲ್ಲಿ ರೆಡ್ 8 ದಿನ ಆದಮೇಲೆ ರೆಡ್ ಇದ್ರೆ ಅದು ಫರ್ಟೈಲು, ರೆಡ್ ಇಲ್ಲ ಬ್ರೋ ದಿನ ಯೆಲ್ಲೋ ಕಲರೇ ಮಾಮೂಲಿ ಇದೆ ಅಂತಂದರೆ 8 ದಿನ ಆದಮೇಲೂ ಕೂಡ ಕಾವು ಕೊಟ್ಟು ಅದು ಇನ್ಫರ್ಟೈಲ್ ಎಗ್ ಆಗುತ್ತೆ. Next cockatiel birds breeding box size ಎಷ್ಟು ಅಂತ ಕೇಳಿದ್ದಾರೆ RK bird Heaven Kota ಅವರು. ಕಾಕ್ಟೈಲ್ ಬರ್ಡ್ದು ಆ್ಯಕ್ಚುಲಿ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಕಾಕ್ಟೈಲ್ ಬರ್ಡ್ದು ಯೂಶುವಲ್ ಆಗಿ ನೋಡಿ, ಇದು 10, ಹಿಂಗೆ 10, ಹಿಂಗೆ 10 ಅಂದರೆ ಇಂಚಸ್ಸು, ಅಥವಾ ಹಿಂಗೆ 12, 10, 10 ಈ ಥರ ಬಾಕ್ಸಸ್ನ ಕೊಡ್ಬೋದು. ನೋಡಿ ಇಲ್ಲಿದೆ, ಇದು ಹಿಂಗೆ 12 ಇಂಚಸ್ ಅಂದರೆ ಒಂದಡಿ, ಹಿಂಗೆ 10 ಇಂಚಸ್ಸು, ಮತ್ತು ಹಿಂಗೆ 10 ಇಂಚಸ್ಸು, ಮೇಲಿಂದ ಕೆಳಗಡೆ 10 ಇಂಚಸ್ಸು. ಈ ಥರದ್ದೊಂದು ಕೊಡ್ಬೋದು, ಇಲ್ಲ ಈ ಥರದ್ದು ಬೇಕಾದ್ರೆ ಕೊಡ್ಬೋದು. ಕಾಕ್ಟೈಲ್ ಬ್ರೀಡಿಂಗ್ ಬಾಕ್ಸ್ ಸೈಜ್ ಬಂದ್ಬಿಟ್ಟು ನೋಡಿ, ಈ ಥರದ್ರಲ್ಲಿ ನೀವು ಆರಾಮಾಗಿ ಕೊಡ್ಬೋದು. ಇದು ಬಂದ್ಬಿಟ್ಟು ಹಿಂಗೆ 12 ಇಂಚು ಅಂದರೆ ಒಂದಡಿ, ಇಲ್ಲಿಂದ ಇಲ್ಲಿಗೆ ಒಂದಡಿ, ನಾನು ವೈಡ್ ಆ್ಯಂಗಲ್ ಹಾಕಿದ್ದೀನಿ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದಡಿ, ಇಲ್ಲಿಂದ ಇಲ್ಲಿಗೆ 10 ಇಂಚು, ಇಲ್ಲಿಂದ ಇಲ್ಲಿಗೆ 10 ಇಂಚು, ಈ ಥರ ಸೈಜಲ್ಲಿ ನೀವು ಬಾಕ್ಸ್ನ ಕೊಡ್ಬೋದು. ಇದು ಬಂದ್ಬಿಟ್ಟು ಲ್ಯಾಮಿನೇಟೆಡ್ ಶೀಟ್ ಬಾಕ್ಸು ನೋಡಿ, ಆರಾಮಾಗಿ ಈ ಬಾಕ್ಸಲ್ಲಿ ಬ್ರೀಡಿಂಗ್ ಕೂಡ ಮಾಡುತ್ತದು. ಇದಕ್ಕೆ actually cockatiel box. Okay guys, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇದಿಷ್ಟು ಇದೊಂದು ಸುಮ್ಮನೆ ಒಂದು ಡೈಲಿ ವ್ಲಾಗ್ ಥರ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಬರ್ಡ್ಸ್ ಪ್ರೋಗ್ರೆಸ್ ಕೂಡ ತೋರಿಸಿದ್ದೀನಿ, ಬರ್ಡ್ಸ್ ಅಪ್ಡೇಟ್ ಕೂಡ ಮಾಡಿದ್ದೀನಿ, ಆಮೇಲೆ ಲಾಸ್ಟ್ ವೀಡಿಯೋದಲ್ಲಿ ಆ ಪೇರ್ದು ಅಪ್ಡೇಟ್ ಕೂಡ ಮಾಡಿದ್ದೀನಿ. ಸೊ ಏನೇನಾಗಿತ್ತು ಅಂತೆಲ್ಲ. ಸೊ ಇನ್ನೂ ನಿಮ್ಗೆ ಏನಾರು ಡೌಟ್ಸ್ ಇತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆಮೇಲೆ ನಿಮಗೇನಾರ ಬರ್ಡ್ಸ್ ರಿಲೇಟೆಡ್ ಇನ್ನೂ ಕ್ವರೀಸ್ ಏನಾರು ಇತ್ತು ಅಂತಂದರೆ ನೀವು ವಾಟ್ಸಪ್ಪಲ್ಲಿ ಕೂಡ ನಮಗೆ ಮೆಸೇಜ್ನ ಮಾಡ್ಬೋದು. ವಾಟ್ಸಪ್ ನಂಬರ್ ಆಲ್ರೆಡಿ ಡಿಸ್ಪ್ಲೇ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.